ನೀವು ನೋಡ್ತಾ ಇರೋಂಗೆ ಒಂದು ಚಕ್ಕರ್ ಕಿಲ್ ಬಾಕ್ಸ್ Snake. ಇಲ್ಲಿ ನೋಡ್ರಿ, ಅದ್ರ ಮೈ ಕಾಣತಿ.
ಹೌದ, ನಾ ನೋಡಂಗಿಲ್ಲ ಬಿಡ್ರಿ, ಅದ ಅಷ್ಟೇ ಹಿಡಿತೀನಿ.
ಒಂದೇನು ಡಬ್ಬಿ ಗಿಬ್ಬಿ. ನಮಸ್ತೆ. ಹಾವು ಬಂತಂತ ಫೋನ್ ಹಚ್ಚಾರ, ಹೊಂಟೇನಿ. ಯಾವ ಹಾವು ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬರ್ರಿ ಫ್ರೆಂಡ್ಸ್, ಮಳಿ ಅಂತೂ ಫುಲ್ ಐತಿ. ಜಸ್ಟ್ ಒಂದು ರೆಸ್ಕ್ಯೂ ಕಾಲ್ ಬಂದೈತಿ. ಹಾ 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 ವಿಡಿಯೋ ಹೊಂಟೇನಿ, ಬರ್ರಿ ಫ್ರೆಂಡ್ಸ್. ಈಗ ಬಂದಾರ ಅವ್ರ ಸ್ಪಾಟಿಗೆ. ಇವಾಗ ಹೊಂಟೇನಿ, ಯಾವ ಹಾವು ಐತಂತ ನೋಡೋಣ. ಯಾವ ಹಾವು ಅಂತ ನಾನು ನೋಡಿಲ್ಲ. ಹೊಂಟೇನಿ ಸ್ಪಾಟಿಗೆ. ಯಾವ ಮನೆ ರೀ?
ಮೊನ್ನೆ ಇತ್ತಂತ್ರಿ ಅದು, ಇಲ್ಲೇ ಇತ್ತಂತ್ರಿ ಅದ.
ಸರ್.
ಇಲ್ಲೇ ಅಡ್ಡಾಡತ್ತಿತ್ತಂತ್ರಿ ಅದ. ಅದು ಒಳಗ್ ಹೊಕ್ಕೊಂಡೈತಂತ್ರಿ. ಅಣ್ಣಾರ್ ಹೇಳಿದ್ರಿ.
ಯಾರು ನೋಡಿದ್ದಾನ ಮೊದ್ಲು?
ಅಣ್ಣ, ಇಲ್ಲೇ ಐತ್ ಬರ್ರಿ.
ಯಾರು ನೋಡ್ಯಾರ ಅದನ್ನ?
ಮೊದ್ಲು ನೋಡಿದ್ದಾರ?
ಈಗ ನಾವ ನೋಡೇವ್ರಿ ಅದನ್ನ.
ಮೊದಲು ನೋಡಿದ ಅಜ್ಜ ನೋಡ್ಯಾರಿ.
ನೀವು ನೋಡಿದ್ದೇನ್ರಿ ಮೊದ್ಲು? ಎಲ್ಲೈತ್ರಿ?
ಇಲ್ಲೇ ಹುಡುಕೈತ್ರಿ ಅದು.
ದೊಡ್ಡದೈತಿ, ಸಣ್ಣದೈತಿ?
ಸಾಧಾರಣ ಒಂದು ಮಾರೋದು ಐತೆ ಏನಾರ.
ತೆಗಿ, ನಾ ತಕೊಂತ ಕೈ ಬಿಡ್ರಿ.
ಇದ್ರಾಗ.
ಇದ್ರಾಗ ಐತಿ, ತಡ್ರಿ. ಯಾರೋ ಒಬ್ರು ವಿಡಿಯೋ ಮಾಡ್ರಿ. ಇಷ್ಟೇ ಮಾಡ್ರಿ. ಇದ ಪೊಸಿಷನ್.
ಸ್ವಚ್ಛ ಮಾಡ್ಲು.
ಫ್ರೆಂಡ್ಸ್ ನಮಸ್ತೆ. ಒಂದು ಅಷ್ಟೇ ರೀ, ಅಷ್ಟೇ ರೀ. ನೀವು ನೋಡ್ತಾ ಇರೋಂಗೆ ಒಂದು
ಸಣ್ಣದೈತಿ ಸಣ್ಣದೈತಿ ಸಣ್ಣದೈತಿ, ದೊಡ್ಡ ಕಾಲ್ ನೋಡಿ ಮಗ ಅದು.
ಚಕ್ಕರ್ ಕಿಲ್ ಬಾಕ್ಸ್ ಸ್ನೇಹಿತ.
ನಾಗರಾವ.
ನೀರಾವ್ರಿ, ನೀರಾವ ಅಂತಾರ.
ನಿನಗೆ ಯಾಕೆ ಸಿಗಲ್ಲ ಮರಾಯ?
ಒಂದು ಚಕ್ಕಡ್ ಕಿಲ್ ಬಾಕ್ಸ್ ಸ್ನೇಹಿತ.
ಸ್ಪೀಡ್ ಭಾಳ ಐತಿ ಮೈಯಾದ.
ಈ ಹಾವಿಗೆ ವಿಷ ಇರೋದಿಲ್ಲ. ನಾವು ನಮಸ್ತೆ.
ನಾಗರಾವ್.
ಈ ಟೈಪ್ ಪ್ಯಾಟರ್ನ್ ಬರ್ತೈತಿ. ವಿಡಿಯೋ ಮಾಡಿ. ಇದ ಪೊಸಿಷನ್ ಕ್ಯಾಮ್ರಾ ಒಟ್ಟು ಮೂವ್ಮೆಂಟ್ ಮಾಡಿ.
ಇಲ್ಲ ಬಿಡಿ ಅದ್ರಾಗ.
ಒಮ್ಮೆ ತೋರ್ಸ್ಬಿಡ.
ಆರಾಮ್ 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 ಆರಾಮ್. ಓ ಹೋ ಹೋ.
ಯಾರ ಮನಿ ಮೂಟಾಗೈತೆ ಸಿದ್ಯಾದ ಮೈಯಾದ.
ಹಂಗ.
ಒಂದ್ ಕೇಳ್ರಿ ಗುರುನಗರ ಅವ್ರ.
ಈಗ ಮಳೆಗಾಲದಾಗ ಹೆಚ್ಚಿಗೆ ಇವ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು.
ಬಾಯಿ ಇದ್ದಿದ್ವಿ, ಬಾಯಿ ಬಾಯಿ ಇದ್ದಿದ್ ಬೇಕಂತದ.
ಬಾಯ್ ಇದ್ದಿದ್ದ ಬೇಕ್ ಹಾಕಾಕ.
ಬಾಯ್ ಇದ್ದಿದ್ದ ಬೇಕ್ರಿ.
ಗೊತ್ತಲ್ಲ, ಮನ್ಯಾಗ ಹಿಡ್ಕೊಂಡ್ ಬರ್ತಿದ್ವಿ ನೋಡ್ ನಾವು.
ನೀವು ಹೆದರ್ಬೇಡ್ರಿ, ನಡಿತೈತಿ.
ನನಗ್ ನೋಡಾಕ ಆಗೋಲ್ತ್ರಿ ಅದನ್ನ. ಮಂಜಾನ ಹಿಡಿತೀರನ ವಿಡಿಯೋ? ಹಿಂಗ್ ಕರೆಕ್ಟ್ ಹಿಡೀರಿ.
ಕ್ಯಾಮ್ರಾ ಮುಂದೆ ತೊಗೊಂಬರ್ರಿ, ನೀವು ಹೆದರ್ಬೇಡ್ರಿ.
ಹಾ.
ನೀವು ಅಷ್ಟೇ ಇರ್ರಿ, ನಾನೇ ಬರ್ತೇನೆ. ಅದ್ರ ಮೈಮ್ಯಾಗಿನ ಗುಳ್ಳಿ ಬರ್ಬೇಕು ನನಗೆ.
ಹೌದು ಹೌದು ರೀ.
ನಿಮಗೆ ಕಡಿಯಂಗಿಲ್ಲ, ನೀವು ತಲೆ ಕೆಡ್ಸ್ಕೊಬೇಡ್ರಿ.
ಆಯ್ತು ಆಯ್ತು.
ನನ್ನ ಮ್ಯಾಗ ನಂಬಿಕೆ ಇಡ್ರಿ, ಹಾವು ಮ್ಯಾಗ ನಂಬಿಕೆ ಇಡಬೇಡ್ರಿ. ಅದ್ರ ಮೈಮ್ಯಾಗ ಗುಳ್ಳಿ ಏನೋ ಇನ್ಫೆಕ್ಷನ್ ಆಗೈತೆ ಅದು.
ಕರೆಕ್ಟ್ ತೋರಿ.
ಏನಂತ? ಹಾ.
ಮಮ್ಮಿ, ನಾ ಅಂದಿದ್ದಿಲ್ಲ ಯೂಟ್ಯೂಬ್ ಹಾಕ್ತಾರ, ಅದಕ್ಕ ವಿಡಿಯೋ ಮಾಡತ್ತಾರಂತ ನಾ ಅಂದಿದ್ದೆಲ್ಲ?
ಹ್ಮ್.
ನಾ ಅಂದಿದ್ದೆ ಇಲ್ಲ ಮಮ್ಮಿ?
ಹ್ಞೂನಪ್ಪ, ಸುಮ್ಮಿರು ಸುಮ್ಮಿರು.
ನಿನ್ ಕಟ್ಟು.
ಏ ಅಣ್ಣ, ಇದು ಒಂದ ಅಲ್ಲ, ಮಳೆಗಾಲದಾಗ ಭಾಳ ಅಡ್ಡಾಡ್ತಾವ್ರ ಈ ಜಾತಿ, ಭಾಳ ಅಡ್ಡಾಡ್ತಾವ. ಗಟ್ರ ಗಿಟ್ರ ಪೈಪ್ಲೈನ್ ಇರ್ತೈತಲ್ಲ, ಬರ್ತಾವ. ಒಂದೇನು ಉದಿನ ಕಡ್ಡಿ ಹಚ್ಚಿ ಕೊಡ್ತೀರಿ ಯಾರು? ಒಂದು ಹೋಲ್ ಮಾಡ್ಬೇಕ್ರಿ, ಹೋಲ್ ಮಾಡಿ.
ಹೋಲ್ ಮಾಡ್ಬೇಕಂತ ಊದಿನ ಕಡ್ಡಿ ಹಚ್ಚ ಕೊಡ್ಬೇಕಂತ.
ಕೈ ತಗೊಳಕ್ ಒಂದ್ ಸ್ವಲ್ಪ ನೀರು.
ಅಪ್ಪ, ಒಂದ್ ಊದಿನ ಕಡ್ಡಿ ಹಚ್ಚ ಕೊಡ್ತಿ, ಅದಕ್ಕೆ ಒಂದ್ ಈಟ ಹೋಲ್ ಮಾಡ್ಬೇಕಂತ.
ಅಣ್ಣ ತೋರಿ.
ನನ್ನ ಸಮಸ್ಯೆ ಜಸ್ಟ್ ಹಾವನ್ನ ಸಂರಕ್ಷಣೆ ಮಾಡ್ಕೊಂಡು ಅದಿತ್ತು. ಸೆಕೆಂಡ್ ಕಿಲ್ ಬಾಕ್ಸ್ ಕನ್ನಡ ಒಳಗ ನೀರ್ ಹಾವು ಅಂತ ಕರೀತಾರೆ. ಆ ಹಾವಿಗೆ ವಿಷ ಇರುದಿಲ್ಲ. ನಾನ್ ನಮಸ್ತೆ. ಅದ ಹಾವಾಗ್ಲಿ ಅಥವಾ ಬೇರೆ ಹಾವಾಗ್ಲಿ ಯಾರು ಹೊಡ್ಯಾಕ್ ಹೋಗ್ಬೇಡ್ರಿ. ಎನಿಮಲ್ ರೆಸ್ಕ್ಯೂರ್ಸ್ ಫೋನ್ ಹಚ್ಚಿದ್ರೆ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ಈ ಹಾವನ್ನ ಸಂರಕ್ಷಣೆ ಮಾಡೀವಿ, ಇದು ರಿಲೀಸ್ ಮಾಡಕ್ ಹೋಗ್ತೀವಿ. ಯಾವಾಗಲೂ ಹೇಳ್ದಂಗೆ ಸೇವೆ ನಿಮ್ಮ ಸೇವೆ ಸರ್. ಪ್ರಾಣಿಗಳನ್ನ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ. ಈ ಹಾವನ್ನ ಸಂರಕ್ಷಣೆ ಮಾಡಿ ರಿಲೀಸ್ ಮಾಡಕ್ ಬಂದೇನಿ.